Hi guys, welcome to my YouTube channel. ಮಾತೆರ್ಲ ಎಂಚೊಲ್ಲರಿ ನಿನ್ನ ಅಕ್ಕನಿಲ್ಲಡೆ ಪರ್ಬಗ್ ಬರ್ತದೆ. ಮಂತಿರಿಗ್ಲ ತುಡರ್ ಪರ್ಬದ ಎಡ್ಡೆ ಪುಲ್ಲು. ಇನಿ ಮುಲ್ಪ ಬಲೇಂದ್ರ ಮರ ಪೂರ ಪಾಡ್ಯರುಂಡು ಗೈಸ್. ಅಂಚ ತಂಬಿಲೆಲ್ಲ ಉಂಡು. ವಿಡಿಯೋ ಇಷ್ಟ ಆಂಡ ಲೈಕ್ ಶೇರ್ ಮನ್ಪುನ ಇನ್ ಮರ ಪೊರ್ಚಿ ಗೈಸ್. ಎಂಕ್ಲ ಅಕ್ಕನಿಲಗ್ ಪೋನಗನೆ ಅಲ್ಪ ತಂಬಿಲ ಪ್ರಾರಂಭ ಆತಿತ್ತಂಡು. ತಂಬಿಲತ ಪೂಜೆ ಪೂರ ಅಂಡ್ ತಂಬಿಲತ ಪ್ರಸಾದ ಪೂರ ದೆತ್ತೊಂಡ. ಐರ್ದ ಬುಕ್ಕ ಎಂಕ್ಲೆನ ಅಕ್ಕನಿಲ್ಲರ್ದ ಮಿತ್ತಿಗೆ ಇಪ್ಪುನ ಪಂಜುರ್ಲಿ ಕಲ್ಲು ತಡೆ ಪೋಯ. ಅಲ್ಪ ಊರ್ತಕ್ಲು ಪೂರ ಸೇರ್ದಿತ್ತೇರು. ಅಲ್ಪಲ ಪರ್ಬದ ತಂಬಿಲ ಒಂದಿತ್ತಂಡು. ಮುಲ್ಪಲ ತಂಬಿಲ ಪೂರ ಮುಗೀತು ಪ್ರಸಾದ ಪೂರ ಗೆತ್ತೊಂದು ಪಿದಾಡ್ನಾಗಿಜ್ಜ ನಮ್ಮ ಕಿಟ್ಟನ್ನೇ ತಿಕ್ಕೇರು ಮಾರೆ. ಅರಟ ಪಾತೆರ್ನ ಕಾಂದ ಅಣ್ಣಂಚುಂತೆ ಪಾತೇರಿಯ ಕಿಟ್ಟನ್ನೇ ಏರು ಬಂದು ನಿಗಲ್ ತುಳೆವ. ಕಿಟ್ಟಣ್ಣ ನಮಸ್ತೆ.
ನಮಸ್ತೆ.
ಮುಖೆಂಚಲ್ಲಾರು
ಬೊಕ ದಾಯ್ತ ವಿಶೇಷ ಪೂರ ಎಂಕ್ಲ ದಾಲ ವಿಶೇಷ ಪೂರ ಈರ್ನವು.
ಅದಾ ಹ್ಮ್ ಈ ಸರ್ತಿ ಪಿಲಿ ಪೂರ ಎಂಚಾಂಡ್?
ಈ ಸರ್ತಿ ಪಿಲಿ ವಿಶೇಷ ಅದು ಪಿಲಿ ಎಂಕ್ಲ ನಡತುಂಡು.
ನಡತುಂಡದ.
ಈ ಕೇರ್ಪಡ ಮಹಿಷಾಮರ್ದಿನಿ ದೇವಸ್ಥಾನದ ಪಿಲಿ ವರ್ಷಂಪ್ರತಿ ಪಿದರ್ನಂಚಿನ ಪಿಲಿ ಈ ವರ್ಷ ಗಂಭೀರವಾದ ನಡತದು.
ಹಾ ಕೇರ್ಪಡ ಹಾ. ಅದ.
ಒಂಜಿ ರಡ್ಡು ಲಕ್ಷ ಚಿಲ್ಲರೆ ಕಲೆಕ್ಷನ್ ದೇವರ್ನ ಭಂಡಾರಕ್ಕೆ ಎಂಕಲ ಒಪ್ಪಿಸತ.
ಹಾ.
ಎಡ್ಡೆ ಊರು ತಕ್ಲು ಪೂರ ಎಡ್ಡೆ ಗೌರವ ಕೊರುತು.
ಹ್ಮ್.
ಊರು ತಕ್ಲು ಮಾತ್ರ ಗ್ರಾಮ ತಕ್ಲು ಮಾತ್ರ ಆತು ಪರ ಊರು ತಕ್ಲ ನಮ್ಮ ಸುಳ್ಯ ತಾಲೂಕುಡೆ ಕಿಟ್ಟುನ ಪಿಲಿ ಬಂಡ ಬಾರಿ ಕಾತೊಂತು ಇಪ್ಪುನಂಚಿನ ಸಮಯ ಪೊರ್ತುಡು ಪದಿನಾರು ಗಂಟೆ ರಾತ್ರಿ ಮುಟ್ಲೆ ಎಂಕ್ಲೇನು ಕಾತದ ಕುಳ್ಳು ಇಪ್ಪೇರು.
ಹ್ಮ್. ಹ್ಮ್.
ರಡ್ಡ್ ಎಡ್ಡೆ ವಿಷಯ ಒಂದು ಎಡ್ಡೆ ಕಾರ್ಯಕ್ರಮ ನಿಕ್ಲು ಮುಂದೆರ್ಸಾವಂತುಲ್ಲಾರು ಅನ್ನೋದು ಮಸ್ತ್ ಜನಕ್ಕುಲು ಎಂಕ್ಲೆ ಸಹಾಲ ಕೊರುವಂತು ಎಡ್ಡೆ ಗೌರವ ಕೊರುವಂತು ಎಡ್ಡೆ ರೀತಿಡು ಅಗ್ಲೆಗ್ ತಕ್ಕ ಎಂಕಲ ಎಂಕ್ಲೆ ತಕ್ಕ ಅಗ್ಲು ನೆರವೇರಿಸೋತು ಎಂಕಲ ಈ ಸೇವೆನು ಮಲ್ತೊಂತುಲ್ಲ ವರ್ಷಂಪ್ರತಿ.
ಅತ. ಹ್ಮ್ ಹ್ಮ್ ಬೊಕ ಈ ಸರ್ತಿ ಪರ್ಬ ಪೂರ ಎಂಚ ಉಂಡು?
ಈ ಸರ್ತಿ ಪರ್ಬ ಭಾರಿ ಗಂಭೀರವಾಯಿನ ಪರ್ಬ.
ಗಂಭೀರ
ಬಂಡ ಬಂಡ ಭಾರಿ ವಿಶೇಷ ಆತು. ಬರ್ಸ ದಿನ ದಿನ ಜಾಸ್ತಿ ಆಗುಂಟು.
ಹ್ಮ್ ಹ್ಮ್
ಈ ಬರ್ಸದಾಗ ಈ ಪಟಾಕಿದ ಸಮಸ್ಯೆ ಅಂತ ಸಮಸ್ಯೆ ಆಪುಂಡು.
ಪುಡಪಾರ.
ಪಟಾಕಿ ಬಿಡಪಾರ.
ಮಾಮಿ ಹಾಯ್.
ಹಾಯ್.
ಬೊಕ ಎಂಚೊಲ್ಲಾರು?
ಸರುಲೆ.
ಪರ್ಬ ಪೂರ ಗಮ್ಮತ?
ಗಮ್ಮತ್ ಉಂಟು.
ಉಂದು ಇತ್ತೆ ಏಪ ಮರ ಪಾಡ್ನ ಮಾಮಿ?
ಮರ ಕೋಡೆ ನಾಲ್ಕರಂತೆ ಬರ್ತದೆ.
ಅಮಾಸೆ ತಾನಿಯ?
ಅಂದು.
ಇನಿದಾಯ್ತ ಇಂದೆಕ್?
ಇನಿ ಭೂತಾಳ ಸಂಬಿರ ಉಂಡು.
ಹಾ.
ಹಾ.
ಬುಕ್ಕ?
ಬುಕ್ಕ ಉಂದು ಆಯ್ತಾ ಅಂತ.
ಬಲೇಂದ್ರ ಪೂಜೆ.
ಬಲೇಂದ್ರ ಪೂಜೆ ಉಂಡು.
ಹಾ ಬೇತೆ?
ಬುಕ್ಕ ಮರ ಆಲ್ಯರ ಉಂಡು.
ಮರ ಆಲ್ಯರ ಇನಿಯಾ?
ಹಾ.
ಹಾ ತುಲೆ ಗೈಸ್ ಇಂದೆಕ್ ಪ್ರಬಲ್ಯ ಕಟ್ಟಣ ಅಂದ್ ಮನ್ಪೇರು. ಬಲೇಂದ್ರ ಮರಕ್ ಇಂದೆನ್ ಕಟ್ಟದ ಅಲಂಕಾರ ಮನ್ಪೇರು ಉಂಡು.
ಬಲೇಂದ್ರ ಮರಕ್ ವರ್ಷ ಲಜ್ಜ ಅಂಬಲಕಾಯಿ ಇಂದೊಂಜಿ ಗುಡ್ಡೆಡ್ ಒಂಜಿ ಕಾಯಿ ತಿಕ್ಕುಂಡು. ಐನ್ ಮಾಲೆ ಮಂತ್ ಪಾಡ್ನ ಕ್ರಮ ಇತ್ತುಂಡು ಐಕ್. ಈ ಸರ್ತಿ ದಾದನ ಪಂಡ ಎಂಕ್ಲೆಗ್ ಅಂಬಲಕಾಯಿ ಉಂಡತ ಗೈಸ್, ಓಲು ನಡ್ಡಲ್ ಎಂಕ್ಲೆ ತಿಕ್ಕುದಜಿ. ಐನ್ ಪೂರ ಐನ ಗೆಜ್ಜೆ ಪೂರ ಮಂತ್ ಐನ ಮರತ್ತ ಬುಡಕ್ ಕಾರುಗ್ ಪೂರ ಕಟ್ಟೆರ್ ಉಂಡು ಐನ. ಉಂದೇ ಒಂದಿಜ್ಜ ತಡ್ಪೆದ ಮಿತ್ತ್ ಐನ್ ಚಿಬಿಲೆ ದೀರ್ತ್ ಬಯ್ಯದ ಪೊರ್ತುಗು ಗೋಪೂಜೆ ಬೊಕ್ಕ ಆ ಕಂಡಟ್ ಒಂಜಿ ಎಂಚಿನ ಮರ ಪೂರ ಪಾಡ್ಪೆರ್. ಒಂಜಿ ಮರ ಪಾಡ್ನ ಕ್ರಮ ಉಂಡು. ದುಂಬು ಕಂಡ ಇತ್ತುಂಡು, ಇತ್ತೆ ಅವು ತೋಟ ಆತುಂಡು ಅಂಚ. ಬೊಕ್ಕ ಕಿದೆತ್ತಲ್ಲ ಒಂಜಿ ಮರ ಪಾಡ್ನ ಕ್ರಮ ಉಂಡು. ಬೊಕ್ಕ ಬಯ್ಯಗಾನಗ ಇಜ್ಜ ಎಂಕ್ಲೆನ ತೋಟಡ್ ಇಪ್ಪುನ ಭೈರವನ ಕಲ್ಲುದಾಡೆ ದೀಪ ದೀಯರ ಪಾರೆ ಇತ್ತುಂಡು. ಆ ಬರ್ಸಟ್ ಮಾರೆ ಎಂಚಿನ ಬರ್ಸ, ಬಯ್ಯಾಗ ಒಂಜಿ ಬಿಡು ಇಜ್ಜಂತೆ ಬರ್ಸ ಬರೊಂದಿತ್ತುಂಡು. ಅಲ್ತ್ ಬತ್ತು ಸೀದಾ ಅಟಿಲ್ದ ಕೊನೆ ಬತ್ತು ತೂಪೆ ಮಾರೆ, ಎನ್ನ ಮಾಮಿ ದೋಸೆ ಮೈತೊಂದಿತ್ತೆರ್. ಉಂದು ದೋಸೆ ದಾಯೆಗ್ ಪಂಡ ಬಲೇಂದ್ರ ಮರತ್ತಲ್ ದೀಯರೆ ಇತ್ತುಂಡು.
ತುಲೆ ಮೂಲು ನೀರ್ ದೋಸೆ ಒಂದುಂಡು ನೀರ್ ಆತ ಒಂದು.
ಫೈನಲಿ ನೀರು ದೋಸೆ ಪೂರ ರೆಡಿ ಆಂಡ್. ಪಿದೈ ಬತ್ತು ತೂಪೆ ತುಡರು ಪೂರ ಎಂಕ್ಲೆನ ಚಿಟ್ಟೆಡ್ ಪೊತ್ತೊಂದಿತ್ತುಂಡು. ಬರ್ಸದ ಚೂರು ಬಿಡುವಿತ್ತುಂಡು. ಪಂಡಲೆಕ ಪೂಜೆ ಪ್ರಾರಂಭ ಮಲ್ಪೊಡು ಉಂದಾನಗ ಗೈಸ್ ಜೋರು ಒಂಜಿ ಬರ್ಸ ಬತ್ತುಂಡವ. ಈ ಬರ್ಸಟೆ ಎಂಕ್ಲ ಎಂಕ್ಲೆನ ಕಿದೆತ್ತಾಡೆ ಪೂರ ಪೋಯ ಅಲ್ಪ ಪೂಜೆ ಇತ್ತುಂಡು. ಆಂಡ ಕಿದೆತ್ತಾಡೆ ಪೋಂಡ ಅಲ್ಪ ಪೆತ್ತ ಇಜ್ಜಾಂಡ ಪೆತ್ತ ಮಿಸ್ ಆತುಂಡು ಎಂಕ್ಲೆನ. ಅಂಚಾತ್ ಈ ಸರ್ತಿ ಪರ್ಬಗ್ ಪೆತ್ತ ಇಜ್ಜಿ. ಕಿದೆತ್ತಲ್ಪ ಆರತಿ ಮಲ್ತ ಆತಿಜ್ಜ ಎಂಕ್ಲ ಸೀದಾ ಪೋಯಿನ ತೋಟಗ್. ತೋಟಟ್ಲ ಅಂಚನೆ ಪೂಜೆ ಪೂರ ಮಲ್ತ್ ನೆಕ್ಸ್ಟ್ ಬುಕ್ಕ ಬಲೇಂದ್ರ ಮರಕ್ ಪೂಜೆ ಇತ್ತುಂಡು. ಫೈನಲಿ ಪೂಜೆ ಪೂರ ಪ್ರಾರಂಭ ಆಂಡ್. ಬರ್ಸಗ್ ಒಂಜಿ ಪೂಜೆ ಪೂರ ಆಂಡ್. ಓಕೆ ಗೈಸ್, ನಿಕ್ಲೆ ಇಲ್ಲೆಲ್ಲ ಪರ್ಬಣು ಎಂಚ ನಿಕ್ಲೆ ಆಚರಣೆ ಮಂತರ್ ಪಂಡ ಕಮೆಂಟ್ ಪಾಡ್ಲೆ. ವಿಡಿಯೋ ಇಷ್ಟ ಲೈಕ್ ಮನ್ಪಿರ ಮರಪೊರ್ಚಿ ಫ್ರೆಂಡ್ಸ್. ನಾನೊಂಜಿ ವಿಡಿಯೋ ತಿಕ್ಕ ತಿಕ್ಕ ಪೇನೆ.